ರಾಜ್ಯದಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ನಡೆಯೋದಕ್ಕೆ ಶುರುವಾಗಿದೆ. Karnataka Rakshana Vedike ಮತ್ತೊಂದು ಹೋರಾಟಕ್ಕೆ ಮುಂದಾಗಿದೆ. ಮಾರಾಟವಾಗುವ ವಸ್ತುಗಳ ಮೇಲೂ ಕೂಡ ಕನ್ನಡ ಇರಬೇಕು ಅನ್ನುವಂತ ಹೋರಾಟ ಇದು. ಉತ್ಪನ್ನಗಳ ಮೇಲೆ 60% ಕನ್ನಡ ಭಾಷೆ ಇರಲೇಬೇಕು. ಸರ್ಕಾರಕ್ಕೆ ಕರವೇ ಅಧ್ಯಕ್ಷ Narayana Gowda ಆಗ್ರಹಿಸಿದ್ದಾರೆ. ಏಜೆನ್ಸಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಬ್ಯಾಂಕ್ಗಳಲ್ಲಿ 60% ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು ಅಂತ ಆಗ್ರಹಿಸಲಾಗಿದೆ. ಒಂದ್ ಕಡೆ ಬೋರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ದೊಡ್ಡ ಮಟ್ಟದ ಹೋರಾಟ ಆಯಿತು. ರಾಜ್ಯ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತೆ 60% ಕನ್ನಡ ಬಳಸಲೇಬೇಕು ಬೋರ್ಡ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ನಿಯಮ ತಂತು. ಬಟ್ ಈಗ ಪ್ರಶ್ನೆ ಇರೋದು, ಇಲ್ಲಿ ಮಾರಾಟವಾಗುವುದು, ರಾಜ್ಯದಲ್ಲಿ ಮಾರಾಟ ಆಗುವಂತಹ ಉತ್ಪನ್ನಗಳ ಮೇಲೂ ಕೂಡ 60% ಕನ್ನಡ ಇರಬೇಕು ಅನ್ನುವಂಥ ಆಗ್ರಹ. ಇನ್ನು ಕನ್ನಡ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬಳಕೆಗೆ ಕರವೇ ಮತ್ತೊಂದು ಹೋರಾಟದ ಕಹಳೆ ಮೊಳಗಿಸಲಿದೆ. ರಾಜ್ಯದ ಉದ್ದಗಲಕ್ಕೂ ಮಹಾ ಸಂಘರ್ಷ ಯಾತ್ರೆ ನಡೆಸೋದಕ್ಕೆ ಭರ್ಜರಿ ತಯಾರಿ ಕೂಡ ನಡೆದಿದೆ ಅಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬರುವಂಥ ಎಲ್ಲ ಉತ್ಪನ್ನಗಳೇನಿದ್ದಾವೆ ಆ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ಇರಬೇಕು. ಅದಕ್ಕೆ ಪ್ರತಿ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿ ಇರಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಮೊದಲನೆಯ ಬೇಡಿಕೆ.
ಉತ್ಪನ್ನಗಳ ಮೇಲೆ 60% ಕನ್ನಡ ಇರಬೇಕು. ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ. ಕರುನಾಡಿನಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗೋ ಲಕ್ಷಣಗಳು ಗೋಚರಿಸ್ತಾ ಇದೆ. ಸರ್ಕಾರ ಹಾಗೂ ಕನ್ನಡ ಪರ ಸಂಘಟನೆಗಳ ನಡುವೆ ಫೈಟ್ ಆರಂಭವಾಗಲಿದೆಯಾ ಅನ್ನೋ ಚರ್ಚೆ ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬರಹ ಇರಬೇಕೆಂಬ ಕೂಗು ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟವಾಗುವ ವಸ್ತುಗಳ ಮೇಲೆ 60% ಕನ್ನಡ ಬರಹ ಇರಬೇಕು ಅನ್ನೋದು karave Narayana Gowda ಬಣದ ಬೇಡಿಕೆ.
ಈ ಥರದ ಉತ್ಪನ್ನಗಳ ಎಲ್ಲ ಮಾಲೀಕತ್ವ ಏನಿದೆ ಅದು ಕನ್ನಡಿಗರಿಗೆ ಸಿಗಬೇಕು. ಇಲ್ಲ ಆ ಏಜೆನ್ಸಿಗಳಲ್ಲಿ ಕನ್ನಡಿಗನ ಒಬ್ಬನ್ನ ಪಾಲುದಾರನಾಗಿ ತಗೋಬೇಕು ಅನ್ನೋದು ನಮ್ಮದು ಎರಡನೇ ಆಗ್ರಹ. ಕನ್ನಡ ಗೊತ್ತಿರುವ ಈ ನೆಲದ ಕನ್ನಡದ ಮಕ್ಕಳೇ ಉದ್ಯೋಗಸ್ಥರಾದರೆ ಬ್ಯಾಂಕಿಗೆ ಬರುವ ಎಲ್ಲರ ವ್ಯವಹಾರ ಕನ್ನಡದಲ್ಲಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಬ್ಯಾಂಕ್ಗಳಲ್ಲಿ ಹಿಂದಿ ಮಾತಾಡುವಂಥ ಹಿಂದಿ ರಾಜ್ಯದ ಜನರನ್ನ ವಾಪಸ್ ಕರೆಸ್ಕೊಂಡು ಕೇಂದ್ರ ಸರ್ಕಾರ ರಕ್ಷಣಾ ವೇದಿಕೆ ಮಹಾಸಂಘರ್ಷ ಯಾತ್ರೆ ಅಂತ ಹೇಳಿ ನಾವು 31 ಜಿಲ್ಲೆಯಲ್ಲೂ ಸಹ ನಮ್ಮ ನೆಲದ ಕನ್ನಡಿಗರನ್ನ ಜಾಗೃತಿ ಮೂಡಿಸ್ಬೇಕು, ಎಚ್ಚರಿಸಬೇಕು. ಅವರು ಎಲ್ಲ ಥರದ ಉದ್ಯಮಗಳನ್ನು ಮಾಡುವಂಥದ್ದು ಆಗಬೇಕು.
Karnataka Rakshana Vedike ಹೋರಾಟಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೊಪ್ಪು ಹಾಕುತ್ತಾ ಅಥವಾ ಬೇಡಿಕೆ ಈಡೇರಿಸೋದಾಗಿ ಭರವಸೆ ನೀಡುತ್ತಾ ಕಾದು ನೋಡಬೇಕು. News desk, Republic Kannada.
ರಾಜ್ಯದಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ನಡೆಯೋದಕ್ಕೆ ಶುರುವಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೊಂದು ಹೋರಾಟಕ್ಕೆ ಮುಂದಾಗಿದೆ. ಮಾರಾಟವಾಗುವ ವಸ್ತುಗಳ ಮೇಲೂ ಕೂಡ ಕನ್ನಡ ಇರಬೇಕು ಅನ್ನುವಂತ ಹೋರಾಟ ಇದು. ಉತ್ಪನ್ನಗಳ ಮೇಲೆ 60% ಕನ್ನಡ ಭಾಷೆ ಇರಲೇಬೇಕು. ಸರ್ಕಾರಕ್ಕೆ ಕರವೇ ಅಧ್ಯಕ್ಷ Narayana Gowda ಆಗ್ರಹಿಸಿದ್ದಾರೆ. ಏಜೆನ್ಸಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಬ್ಯಾಂಕ್ಗಳಲ್ಲಿ 60% ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು ಅಂತ ಆಗ್ರಹಿಸಲಾಗಿದೆ. ಒಂದ್ ಕಡೆ ಬೋರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ದೊಡ್ಡ ಮಟ್ಟದ ಹೋರಾಟ ಆಯಿತು. ರಾಜ್ಯ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತೆ 60% ಕನ್ನಡ ಬಳಸಲೇಬೇಕು ಬೋರ್ಡ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ನಿಯಮ ತಂತು. ಬಟ್ ಈಗ ಪ್ರಶ್ನೆ ಇರೋದು, ಇಲ್ಲಿ ಮಾರಾಟವಾಗುವುದು, ರಾಜ್ಯದಲ್ಲಿ ಮಾರಾಟ ಆಗುವಂತಹ ಉತ್ಪನ್ನಗಳ ಮೇಲೂ ಕೂಡ 60% ಕನ್ನಡ ಇರಬೇಕು ಅನ್ನುವಂಥ ಆಗ್ರಹ. ಇನ್ನು ಕನ್ನಡ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬಳಕೆಗೆ ಕರವೇ ಮತ್ತೊಂದು ಹೋರಾಟದ ಕಹಳೆ ಮೊಳಗಿಸಲಿದೆ. ರಾಜ್ಯದ ಉದ್ದಗಲಕ್ಕೂ ಮಹಾ ಸಂಘರ್ಷ ಯಾತ್ರೆ ನಡೆಸೋದಕ್ಕೆ ಭರ್ಜರಿ ತಯಾರಿ ಕೂಡ ನಡೆದಿದೆ ಅಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬರುವಂಥ ಎಲ್ಲ ಉತ್ಪನ್ನಗಳೇನಿದ್ದಾವೆ ಆ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ಇರಬೇಕು. ಅದಕ್ಕೆ ಪ್ರತಿ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿ ಇರಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಮೊದಲನೆಯ ಬೇಡಿಕೆ.
ಉತ್ಪನ್ನಗಳ ಮೇಲೆ 60% ಕನ್ನಡ ಇರಬೇಕು. ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ. ಕರುನಾಡಿನಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗೋ ಲಕ್ಷಣಗಳು ಗೋಚರಿಸ್ತಾ ಇದೆ. ಸರ್ಕಾರ ಹಾಗೂ ಕನ್ನಡ ಪರ ಸಂಘಟನೆಗಳ ನಡುವೆ ಫೈಟ್ ಆರಂಭವಾಗಲಿದೆಯಾ ಅನ್ನೋ ಚರ್ಚೆ ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬರಹ ಇರಬೇಕೆಂಬ ಕೂಗು ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟವಾಗುವ ವಸ್ತುಗಳ ಮೇಲೆ 60% ಕನ್ನಡ ಬರಹ ಇರಬೇಕು ಅನ್ನೋದು karave Narayana Gowda ಬಣದ ಬೇಡಿಕೆ.
ಈ ಥರದ ಉತ್ಪನ್ನಗಳ ಎಲ್ಲ ಮಾಲೀಕತ್ವ ಏನಿದೆ ಅದು ಕನ್ನಡಿಗರಿಗೆ ಸಿಗಬೇಕು. ಇಲ್ಲ ಆ ಏಜೆನ್ಸಿಗಳಲ್ಲಿ ಕನ್ನಡಿಗನ ಒಬ್ಬನ್ನ ಪಾಲುದಾರನಾಗಿ ತಗೋಬೇಕು ಅನ್ನೋದು ನಮ್ಮದು ಎರಡನೇ ಆಗ್ರಹ. ಕನ್ನಡ ಗೊತ್ತಿರುವ ಈ ನೆಲದ ಕನ್ನಡದ ಮಕ್ಕಳೇ ಉದ್ಯೋಗಸ್ಥರಾದರೆ ಬ್ಯಾಂಕಿಗೆ ಬರುವ ಎಲ್ಲರ ವ್ಯವಹಾರ ಕನ್ನಡದಲ್ಲಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಬ್ಯಾಂಕ್ಗಳಲ್ಲಿ ಹಿಂದಿ ಮಾತಾಡುವಂಥ ಹಿಂದಿ ರಾಜ್ಯದ ಜನರನ್ನು ವಾಪಸ್ ಕರೆಸ್ಕೊಂಡು ಕೇಂದ್ರ ಸರ್ಕಾರ ರಕ್ಷಣಾ ವೇದಿಕೆ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ನಾವು 31 ಜಿಲ್ಲೆಯಲ್ಲೂ ಸಹ ನಮ್ಮ ನೆಲದ ಕನ್ನಡಿಗರನ್ನು ಜಾಗೃತಿ ಮೂಡಿಸ್ಬೇಕು, ಎಚ್ಚರಿಸಬೇಕು. ಅವರು ಎಲ್ಲ ಥರದ ಉದ್ಯಮಗಳನ್ನು ಮಾಡುವಂಥದ್ದು ಆಗಬೇಕು.
Karnataka Rakshana Vedike ಹೋರಾಟಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೊಪ್ಪು ಹಾಕುತ್ತಾ ಅಥವಾ ಬೇಡಿಕೆ ಈಡೇರಿಸೋದಾಗಿ ಭರವಸೆ ನೀಡುತ್ತಾ ಕಾದು ನೋಡಬೇಕು. News desk, Republic Kannada.
ರಾಜ್ಯದಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ನಡೆಯೋದಕ್ಕೆ ಶುರುವಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೊಂದು ಹೋರಾಟಕ್ಕೆ ಮುಂದಾಗಿದೆ. ಮಾರಾಟವಾಗುವ ವಸ್ತುಗಳ ಮೇಲೂ ಕೂಡ ಕನ್ನಡ ಇರಬೇಕು ಅನ್ನುವಂತ ಹೋರಾಟ ಇದು. ಉತ್ಪನ್ನಗಳ ಮೇಲೆ 60% ಕನ್ನಡ ಭಾಷೆ ಇರಲೇಬೇಕು. ಸರ್ಕಾರಕ್ಕೆ ಕರವೇ ಅಧ್ಯಕ್ಷ Narayana Gowda ಆಗ್ರಹಿಸಿದ್ದಾರೆ. ಏಜೆನ್ಸಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಬ್ಯಾಂಕ್ಗಳಲ್ಲಿ 60% ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು ಅಂತ ಆಗ್ರಹಿಸಲಾಗಿದೆ. ಒಂದ್ ಕಡೆ ಬೋರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ದೊಡ್ಡ ಮಟ್ಟದ ಹೋರಾಟ ಆಯಿತು. ರಾಜ್ಯ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತೆ 60% ಕನ್ನಡ ಬಳಸಲೇಬೇಕು ಬೋರ್ಡ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ನಿಯಮ ತಂತು. ಬಟ್ ಈಗ ಪ್ರಶ್ನೆ ಇರೋದು, ಇಲ್ಲಿ ಮಾರಾಟವಾಗುವುದು, ರಾಜ್ಯದಲ್ಲಿ ಮಾರಾಟ ಆಗುವಂತಹ ಉತ್ಪನ್ನಗಳ ಮೇಲೂ ಕೂಡ 60% ಕನ್ನಡ ಇರಬೇಕು ಅನ್ನುವಂಥ ಆಗ್ರಹ. ಇನ್ನು ಕನ್ನಡ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬಳಕೆಗೆ ಕರವೇ ಮತ್ತೊಂದು ಹೋರಾಟದ ಕಹಳೆ ಮೊಳಗಿಸಲಿದೆ. ರಾಜ್ಯದ ಉದ್ದಗಲಕ್ಕೂ ಮಹಾ ಸಂಘರ್ಷ ಯಾತ್ರೆ ನಡೆಸೋದಕ್ಕೆ ಭರ್ಜರಿ ತಯಾರಿ ಕೂಡ ನಡೆದಿದೆ ಅಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬರುವಂಥ ಎಲ್ಲ ಉತ್ಪನ್ನಗಳೇನಿದ್ದಾವೆ ಆ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡ ಇರಬೇಕು. ಅದಕ್ಕೆ ಪ್ರತಿ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿ ಇರಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಮೊದಲನೆಯ ಬೇಡಿಕೆ.
ಉತ್ಪನ್ನಗಳ ಮೇಲೆ 60% ಕನ್ನಡ ಇರಬೇಕು. ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ. ಕರುನಾಡಿನಲ್ಲಿ ಭಾಷೆ ವಿಚಾರದಲ್ಲಿ ಮತ್ತೊಂದು ಜಟಾಪಟಿ ಶುರುವಾಗೋ ಲಕ್ಷಣಗಳು ಗೋಚರಿಸ್ತಾ ಇದೆ. ಸರ್ಕಾರ ಹಾಗೂ ಕನ್ನಡ ಪರ ಸಂಘಟನೆಗಳ ನಡುವೆ ಫೈಟ್ ಆರಂಭವಾಗಲಿದೆಯಾ ಅನ್ನೋ ಚರ್ಚೆ ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟ ಆಗುವ ವಸ್ತುಗಳ ಮೇಲೆ ಕನ್ನಡ ಬರಹ ಇರಬೇಕೆಂಬ ಕೂಗು ಜೋರಾಗಿದೆ. ರಾಜ್ಯದಲ್ಲಿ ಮಾರಾಟವಾಗುವ ವಸ್ತುಗಳ ಮೇಲೆ 60% ಕನ್ನಡ ಬರಹ ಇರಬೇಕು ಅನ್ನೋದು karave Narayana Gowda ಬಣದ ಬೇಡಿಕೆ.
ಈ ಥರದ ಉತ್ಪನ್ನಗಳ ಎಲ್ಲ ಮಾಲೀಕತ್ವ ಏನಿದೆ ಅದು ಕನ್ನಡಿಗರಿಗೆ ಸಿಗಬೇಕು. ಇಲ್ಲ ಆ ಏಜೆನ್ಸಿಗಳಲ್ಲಿ ಕನ್ನಡಿಗನೊಬ್ಬನ್ನ ಪಾಲುದಾರನಾಗಿ ತಗೋಬೇಕು ಅನ್ನೋದು ನಮ್ಮದು ಎರಡನೇ ಆಗ್ರಹ. ಕನ್ನಡ ಗೊತ್ತಿರುವ ಈ ನೆಲದ ಕನ್ನಡದ ಮಕ್ಕಳೇ ಉದ್ಯೋಗಸ್ಥರಾದರೆ ಬ್ಯಾಂಕಿಗೆ ಬರುವ ಎಲ್ಲರ ವ್ಯವಹಾರ ಕನ್ನಡದಲ್ಲಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಬ್ಯಾಂಕ್ಗಳಲ್ಲಿ ಹಿಂದಿ ಮಾತಾಡುವಂಥ ಹಿಂದಿ ರಾಜ್ಯದ ಜನರನ್ನು ವಾಪಸ್ ಕರೆಸ್ಕೊಂಡು ಕೇಂದ್ರ ಸರ್ಕಾರ ರಕ್ಷಣಾ ವೇದಿಕೆ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ನಾವು 31 ಜಿಲ್ಲೆಯಲ್ಲೂ ಸಹ ನಮ್ಮ ನೆಲದ ಕನ್ನಡಿಗರನ್ನು ಜಾಗೃತಿ ಮೂಡಿಸ್ಬೇಕು, ಎಚ್ಚರಿಸಬೇಕು. ಅವರು ಎಲ್ಲ ಥರದ ಉದ್ಯಮಗಳನ್ನು ಮಾಡುವಂಥದ್ದು ಆಗಬೇಕು.
Karnataka Rakshana Vedike ಹೋರಾಟಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೊಪ್ಪು ಹಾಕುತ್ತಾ ಅಥವಾ ಬೇಡಿಕೆ ಈಡೇರಿಸೋದಾಗಿ ಭರವಸೆ ನೀಡುತ್ತಾ ಕಾದು ನೋಡಬೇಕು. News desk, Republic Kannada.